ಕುಡಿಯಲು ಗೊತ್ತು ನಾರಾಯಣ ಪೂಜಾರಿ ನೆರಳು ಸತ್ಯ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಶ್ರೀ ಮಹಮ್ಮಾಯಿ ಪಂಜಿಕುಡೆಯಲು ಗೊತ್ತು ನಾರಾಯಣ ಪೂಜಾರಿ ನೆರಳು ಹನ್ನೊಂದು ನಲವತ್ತೊಂಬತ್ತು ಹನ್ನೊಂದು ಐವತ್ತ ಎಂಟು.
ಅಣ್ಣ ಕೆ ಇಪ್ಪತ್ತು ಪಿ ಇಪ್ಪತ್ನಾಲ್ಕು ಎಂಬತ್ತು ಅಣ್ಣ ಕಾರ್ ಅಲ್ಪ ಟೆಂಟ್ ದೊಡ್ಡ ದೀತಾರಣ್ಣ ಎರ್ಲನ್ ಗೆಪ್ಪ ಪದಂಬರ್ರೆಗೆ ಬಂಗ ತಡ ಒಂದುಂಡಲ್ ಕೆ ಎಪ್ಪತ್ತು ಎ
ಹಾ ಹೊಸ್ಮಾರ್ ಸೂರ್ಯಶ್ರೀದಕುಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಕಟೀಲ್ ಕೊಡೆತ್ತೂರು ಕಿನ್ಯ ಚಿಲ್ಲಕುಲು. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಹೊಸ್ಮಾಲ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನೆರ್ಲು ಹನ್ನೊಂದು ಅರವತ್ನಾಲ್ಕು ಹದಿಮೂರು ಮೂವತ್ನಾಲ್ಕು.
ಧರ್ಮಕರಟ ಮಾನಿಷಿ ಸಾಕು.
ಹಾ ಬೋಳದ ಗುತ್ತು ಜಗದೀಶ್ ಶೆಟ್ಟನ ನಂಬರ್ ಸತ್ಯ ಕರೆಕ್ಟ್. ಧರ್ಮ ಕರೆಕ್ಟ್ ಮಾನಿಷಿ ಸಾಗು ರಾಜೀವಿ ಸಂಜೀವ ಶೆಟ್ಟನ ನಂಬರ್ ದರ್ಲು. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಮಾನಿಷಿ ಸಾಗು ರಾಜೀವಿ ಸಂಜೀವ ಶೆಟ್ಟನ ನಂಬರ್ ದರ್ಲು ಹನ್ನೊಂದು ಅರವತ್ತೆಂಟು ಹನ್ನೊಂದು ಎಂಬತ್ತ ಮೂರು. ಮುಣೇರ ಅಂತ ಬೆಟ್ಟು ಸುರೇಶ್ ಶೆಟ್ಟನರ್ಲು ಧರ್ಮ ಕರೆಕ್ಟ್. ಮಾನಿಷಿ ಸಾಗು ರಾಜೀವಿ ಸಂಜೀವ ಶೆಟ್ಟನ ನಂಬರ್ ದರ್ಲು ಸತ್ಯ ಕರೆಕ್ಟ್.
ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಮಾನಿಷಿ ಸಾಗು ರಾಜೀವಿ ಸಂಜೀವ ಶೆಟ್ಟನ ನಂಬರ್ ದೇರ್ಲು ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಎಂಬತ್ತ ಆರು.